Hello guys, welcome to CHAYA FOODS. ಇವತ್ತು ನಾವು ಮಾಡ್ತಾಯಿದ್ದೀವಿ ಹಾಗಲಕಾಯಿ ಪಲ್ಯ. ಎಲ್ಲರೂ ಕಹಿ ಇರುತ್ತೆ, ಮಕ್ಕಳು ತಿನ್ನಲ್ಲ ಅಂತ ಅನ್ಕೋತೀರ ಅಲ್ವಾ? ನಾವು ಮಾಡ್ತಾಯಿರೋ ಪಲ್ಯನ ಮಾಡ್ಕೊಳ್ಳಿ, ನಿಮ್ಮ ಮಕ್ಳಿಗೂ ಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಅಮ್ಮ ಕಹಿನೇ ಇಲ್ವಲ್ಲಮ್ಮ, ತುಂಬ ಚೆನ್ನಾಗಿದೆ, ಇನ್ಮೇಲೆ ಈ ಥರನೇ ಮಾಡು ಅಂತಾರೆ. ಓಕೆ, ಸೊ ಬಿಸಿ ಬಿಸಿಯಾಗಿ ಚಪಾತಿ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸ್ಗೂ ಚಪಾತಿ ಕಾಂಬಿನೇಷನ್ ಯಾವಾಗಲೂ ಒಂದೇ ಥರ ಮಾಡೋ ಬದಲು ಈ ಥರ ಮಾಡ್ಬೋದು. ಬನ್ನಿ ನೋಡೋಣ. ಫಸ್ಟು ಎಣ್ಣೆ ತಗೋತಾ ಇದ್ದೀವಿ. ಬೇಯಿಸ್ಕೊಂಡಿರೋಂಥ ಹಾಗಲಕಾಯಿ, ಬೇಯಿಸಿರೋಂತಹ ತೊಗರಿಬೇಳೆ, ತೆಂಗಿನಕಾಯಿ ತುರಿ, ಬೆಲ್ಲ, ಉಪ್ಪು, 4ರಿಂದ 5 ಒಣಮೆಣ್ಸಿನ್ಕಾಯಿ ಮತ್ತು ಸಾಸಿವೆ. ಬನ್ನಿ ಫಸ್ಟು ಒಲೆ ಹತ್ತಿಸ್ಕೊಳ್ಳಿ. ಒಂದು ಪ್ಯಾನ್ನ ಇಟ್ಕೊಂಡು 2 ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ, ಎಣ್ಣೆ ಕಾದ ನಂತರ 1 ಟೇಬಲ್ ಸ್ಪೂನ್ ಸಾಸಿವೆನ ಹಾಕಿ, ಸಾಸಿವೆ ಸಿಡಿಯೋವರೆಗೂ ಕಾದು ಸಿಡಿದ ನಂತರ 4ರಿಂದ 5 ಒಣಮೆಣ್ಸಿನ್ಕಾಯಿನ ಹಾಕಬೇಕು. ಒಣಮೆಣ್ಸಿನ್ಕಾಯಿ ಕ್ಲೀನಾಗಿ ರೋಸ್ಟ್ ಆಗಲಿ. ನಂತರ ಬೇಯಿಸ್ಕೊಂಡಿರೋಂತಹ ಹಾಗಲಕಾಯಿನ ಹಾಕೋಣ. ಇದರಲ್ಲಿ ಎರಡು ಕೆಲಸ ಸಿಂಪಲ್ಲು. ಹಾಗಲಕಾಯಿ ಮತ್ತು ಬೇಳೆನ ಒಂದು ಸ್ವಲ್ಪ ಬೇಯಿಸ್ಕೊಂಬಿಟ್ರೆ ಕುಕ್ಕರಲ್ಲಿ 2 ವಿಜಿಲ್ ಕೊಟ್ಬಿಟ್ರೆ ಸಾಕು. ತುಂಬ ಈಸಿಯಾಗಿ ಬೇಗ ನೀವು ಟಿಫನ್ ಬಾಕ್ಸ್ಗೆಲ್ಲ ಮಾಡ್ಬೋದು. ಹಾಗೆ 1 ಕಪ್ಪು ಬೇಯಿಸ್ಕೊಂಡಿರೋಂತಹ ತೊಗರಿಬೇಳೆನ ಹಾಕಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ 1 ಕಪ್ ತೆಂಗಿನಕಾಯಿ ತುರಿ ಮಿಕ್ಸ್ ಮಾಡಿ ಚೆನ್ನಾಗಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಕ್ಲೀನಾಗಿ ಎಲ್ಲದಕ್ಕೂ ಉಪ್ಪು ಬೆರೆಯೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಕಹಿ ಅಂತ ಅನ್ನಿಸ್ಬಾರ್ದು ಅನ್ನೋಕ್ಕೋಸ್ಕರ ಬೆಲ್ಲನ ಒಂದು ಸ್ವಲ್ಪ ತುರಿದಿಟ್ಕೊಳ್ಳಿ. 1 ಸ್ಪೂನ್ ಬೆಲ್ಲದ ತುರಿನ ಹಾಕಿ ಒಂದು ಸ್ವಲ್ಪ ಸ್ವೀಟ್ನೆಸ್ ಕೊಡುತ್ತಲ್ವ, ಆವಾಗ ಒಂಚೂರಾದ್ರೂ ಕಹಿ ಅಂತ ಅನಿಸಲ್ಲ.
ಬೆಲ್ಲನ ಹಾಕ್ಬಿಟ್ಟು ಒಂದು ಸತಿ ಮಿಕ್ಸ್ ಕೊಟ್ಬಿಟ್ರೆ ಸೂಪರ್ ಡೂಪರ್ ಹಾಗಲಕಾಯಿ ಪಲ್ಯ ರೆಡಿ ಟು ಟೇಸ್ಟ್. ನೀವು ಇದನ್ನು ಚಪಾತಿ ಜೊತೆಗೆ ಅಥವಾ ಅನ್ನ ಊಟ ಟೈಮಲ್ಲಿ, ಮಧ್ಯಾಹ್ನದ ಊಟ ಟೈಮಲ್ಲಿ ಸೈಡ್ ಡಿಶ್ ಆಗಿ ಪಲ್ಯ, ಒಂದು ಪಲ್ಯ ಯಾವ್ದಾದ್ರು ಒಂದು ಪಲ್ಯ ಮಾಡ್ಕೋತೀರಲ್ವ, ಅದೇ ರೀತಿ ಈ ಪಲ್ಯನೂ ಮಾಡ್ಕೋಬೋದು. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಮಕ್ಕಳು ತಿನ್ನಲ್ಲ ಅನ್ನೋರು ಮಕ್ಳಿಗೂ ಸಹ ತಿನ್ನಿಸ್ಬೋದು. ಸೊ ನೀವು ಮುಂದಿನ ವೀಡಿಯೋದಲ್ಲಿ ನಾವು ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವೀಡಿಯೋಸ್ನೆಲ್ಲ ನೀವು ಶೇರ್ ಮಾಡಿ, ನೀವು ಟ್ರೈ ಮಾಡಿಬಿಟ್ಟು ನಮಗೆ ಕಮೆಂಟ್ ಹೇಳಿ ಹೇಗೆ ಬಂತು ಅಂತ. Thanks for watching. Bye bye, see you soon.